ವಿಯೆಟ್ನಾಂ ಅನ್ನೋ ಪುಟ್ಟ ರಾಷ್ಟ್ರ ಜಗತ್ತಿನ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳುವಂತ ಅತ್ಯಂತ ಬಲಿಷ್ಠ ದೇಶಗಳಲ್ಲಿ ಒಂದಾಗಿರುವಂತ ಅಮೆರಿಕ ದೇಶವನ್ನ ಯುದ್ಧದಲ್ಲಿ ಸೋಲಿಸ್ತು. ಅದನ್ನ ನೋಡಿದಾಗ ಜಗತ್ತಿಗೆ ಗಾಬರಿ ಆಯ್ತು. ಆದ್ರೆ ವಿಯೆಟ್ನಾಂನ ಜನ ಹೇಳ್ತಾರೆ, ನಮ್ಮ ವಿಯೆಟ್ನಾಂ ಅನ್ನೋ ಪುಟ್ಟ ರಾಷ್ಟ್ರ ಅಮೆರಿಕವನ್ನ ಯುದ್ಧದಲ್ಲಿ ಸೋಲಿಸ್ಬೇಕಂದ್ರೆ ಅದಕ್ಕೊಬ್ರು ಕಾರಣ. ಯಾರು ಅಂದ್ರೆ, ನಮ್ಮ ದೇಶದಲ್ಲೊಬ್ಬ ನಾಯಕರಿದ್ರು, ಅವರ ಹೆಸರು ಹೋಚಿ ಮಿನ್ ಅಂತ. ಆ ಹೋಚಿ ಮಿನ್ ಅನ್ನೋ ನಾಯಕರು ಸದಾಕಾಲ ದೇವರನ್ನ ಆರಾಧಿಸಿದ ಹಾಗೆ ಶಿವಾಜಿ ಮಹಾರಾಜರನ್ನ ಆರಾಧಿಸ್ತಾ ಇದ್ರು. ಶಿವಾಜಿ ಮಹಾರಾಜರನ್ನ ಆರಾಧಿಸ್ತಾ ಆರಾಧಿಸ್ತಾ ಅವರ ಇತಿಹಾಸವನ್ನ ಓದ್ತಾ ತಿಳಿದು ಶಿವಾಜಿ ಮಹಾರಾಜರ ಗೆರಿಲ್ಲ ಯುದ್ಧ ಮಾದರಿಯನ್ನ ಅಳವಡಿಸಿಕೊಂಡು ವಿಯೆಟ್ನಾಂ ದೇಶ ಅಮೆರಿಕ ಅಂತ ದೊಡ್ಡ ದೇಶವನ್ನು ಯುದ್ಧದಲ್ಲಿ ಸೋಲಿಸ್ತು. ಆದ್ರಿಂದ ವಿಯೆಟ್ನಾಂ ದೇಶದ ಕೊನೆ ಮಗುವಿನ ಕೊನೆ ಉಸಿರಿರೋವರೆಗೂ ನಮ್ಮ ವಿಯೆಟ್ನಾಂ ದೇಶದ ಜನರು ಛತ್ರಪತಿ ಶಿವಾಜಿ ಮಹಾರಾಜ್ಗೆ ಚಿರಋಣಿಯಾಗಿರ್ತೀವಿ ಅಂತ ವಿಯೆಟ್ನಾಂನ ಜನರು ಶಿವಾಜಿ ಮಹಾರಾಜರನ್ನ ಆರಾಧಿಸ್ತಾರೆ. ಒಬ್ಬಿಬ್ರಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಸ್ವತಃ ನಮ್ಮ ಭಾರತ ದೇಶವನ್ನ ಆಳಿದಂತ ಬ್ರಿಟಿಷರು ವೈಸ್ರಾಯ್ ಆಗಿ
ಈ ಹೆಣ್ಣು ಮಗಳು ಹೇಳೋದನ್ನ ಕೇಳಿದ್ರಲ್ಲ, ಈ ಹೆಣ್ಣು ಮಗಳು ಸಿಕ್ಕಾಪಟ್ಟೆ ಭಾಷಣ ಮಾಡ್ತಾರೆ. ಲಾಸ್ಟ್ 5 ವರ್ಷಗಳ ಹಿಂದೆ ಏನು ಚಪ್ಪಾಳೆ ತಟ್ಟಿದ್ರೆ, ಸೌಂಡ್ ಮಾಡಿದ್ರೆ ಕೊರೋನಾ ವೈರಸ್ ಸತ್ತೋಗುತ್ತೆ, ಜೋರಾಗಿ ಸೌಂಡ್ ಮಾಡಬೇಕು, ಗಾಳಿನಲ್ಲಿ ಸೌಂಡ್ ಕೇಳಿದ್ರೆ ಕೊರೋನಾ ವೈರಸ್ ಸತ್ತೋಗುತ್ತೆ ಅಂತೇಳಿ ಒಂದು ವಿಡಿಯೋವನ್ನ ಮಾಡಿ ಅವತ್ತು ಏನು ಸಿಕ್ಕಾಪಟ್ಟೆ ವರ್ಲ್ಡ್ ಫೇಮಸ್ ಆಗಿದ್ರು. ನರೇಂದ್ರ ಮೋದಿ ಅವರು ಕೋವಿಡ್ ಟೈಮಲ್ಲಿ 5 ವರ್ಷದ ಹಿಂದೆ ಇದೇ 22 ಚಪ್ಪಾಳೆ ಹೊಡಿಬೇಕು, ಗಂಟೆ ಬಾರಿಸ್ಬೇಕು, ಸೌಂಡ್ ಮಾಡಬೇಕು ಅಂತ ಹೇಳಿದಾಗ ಇದೇ harikamanjunath ಈ ರೀತಿಯಾಗಿ ಮಾತನಾಡಿ ವರ್ಲ್ಡ್ ಫೇಮಸ್ ಆಗಿದ್ರು. ಅದಾದ ನಂತರ ಅವರು ಸಿಕ್ಕಾಪಟ್ಟೆ ಸುಳ್ಳುಗಳು, ಚಕ್ರವರ್ತಿ ಸೂಲಿಬೆಲೆ ಏನ್ ಭಾಷಣ ಮಾಡ್ತಿದ್ರು, ಈ ಪವರ್ಫುಲ್ ಭಾರತದ ಬಗ್ಗೆ ಹೇಳಿದ್ರಲ್ಲ ಅದನ್ನೇ ಕಾಪಿ ಮಾಡಿ ಹೇಳ್ತಾ ಬಂದ್ರು. ಅದಾದ ಮೇಲೆ ಇವರು ನಾನು ಕಾಲೇಜ್ ಸ್ಕೂಲ್ಗೆ ಹೋಗಿಲ್ಲ, ಸ್ಕೂಲ್ಗೆ ಹೋಗದೇನೆ 5ನೇ ಕ್ಲಾಸ್ 6ನೇ ಕ್ಲಾಸ್ಗೆ ನಿಲ್ಲಿಸ್ಬಿಟ್ಟೆ, ನಾನು ಓದ್ದೇನೆ, ನಾನು ಹಂಗೆ ಓದ್ತಾ ಇದ್ದೀನಿ, ಯಾರೂ ಓದಕ್ ಹೋಗ್ಬೇಡ್ರಿ, ರಾಮಾಯಣ ಮಹಾಭಾರತ ಓದ್ರಿ ಸಾಕು ಅಂತ ಹೇಳಿ ವರ್ಲ್ಡ್ ಫೇಮಸ್ ಆದಂಥವ್ರು. ಈ ರೀತಿ ಸುಳ್ಳುಗಳನ್ನ ಹೇಳ್ತಾ ಈಗ ಅವರು ಹೇಳ್ತಾ ಇದ್ದಾರೆ ಶಿವಾಜಿ ಮಹಾರಾಜರ ಬಗ್ಗೆ ಮಾತನಾಡ್ತಾ, ಇವರ ಭಾಷಣಗಳಲ್ಲಿ ಮಾತನಾಡ್ತಾ ಇಷ್ಟು ಸುಳ್ಳುಗಳನ್ನ ಇವರು ಹೇಳ್ತಾ ಇದ್ದಾರೆ. ಅಂದ್ರೆ ವಿಯೆಟ್ನಾ ಏನು ಅಮೆರಿಕವನ್ನ ಸೋಲಿಸ್ತಲ್ಲ, ವಿಯೆಟ್ನಾ ಅಮೆರಿಕದನ್ನ ಸೋಲಿಸಿದನ್ನ ಉಲ್ಲೇಖ ಮಾಡಿ ವಿಯೆಟ್ನಾದ ಏನು ಜನರು ಇವತ್ತು ಶಿವಾಜಿ ಮಹಾರಾಜರನ್ನ ನೆನಪಿಸ್ಕೊಳ್ತಾ ಇದ್ದಾರಂತೆ. ಆ ಮಟ್ಟಿಗೆ ಇವರು ಬಿಲ್ಡಪ್ ಕೊಡ್ತಾ ಇದ್ದಾರೆ. ಇಲ್ಲಿ ವಾಸ್ತವ ಸತ್ಯ ಏನ್ ಗೊತ್ತಾ, ಶಿವಾಜಿ ಮಹಾರಾಜರು ಏನು ಹೋರಾಟ ಮಾಡ್ತಿದ್ರು, ಗೆರಿಲ್ಲಾ ಮಾದರಿಯ ಹೋರಾಟ ಮಾಡ್ತಿದ್ರು, ಅದೇ ರೀತಿ ನಮ್ಮ ಸಂಗೊಳ್ಳಿ ರಾಯಣ್ಣವರು ಸಹ ಗೆರಿಲ್ಲಾ ಹೋರಾಟ ಮಾಡ್ತಿದ್ರು. ಅದೇ ರೀತಿಯ ಹೋರಾಟವನ್ನ ವಿಯೆಟ್ನಾ ಜನರು ಅಮೆರಿಕ ವಿರುದ್ಧ ಹೋರಾಟ ಮಾಡ್ಬೇಕಾದ್ರೆ ಬಳಸ್ಕೊಂಡಿದ್ದು, ಅದನ್ನ ಬಳಸ್ಕೊಂಡಿದ್ದು. ಇವತ್ತು ನೀವು ವಿಕಿಪೀಡಿಯಾದಲ್ಲಿ ಹೋಗಿ ಕೇಳಿ, ಗ್ರೂಕಲ್ಲಿ ಹೋಗಿ ಕೇಳಿ, ಡೀಪ್ ಸೀಕಲ್ಲಿ ಹೋಗಿ ಕೇಳಿ, ಈ ಹೆಣ್ಮಗಳು ಮಾತಾಡಿರುವಂತ ವಿಚಾರ ಮಾತಾಡಿದಾಗ ಅವ್ರು ಹೇಳ್ತಾರೆ ಆ ರೀತಿ ಯಾವುದೇ ಉಲ್ಲೇಖ ಇಲ್ಲ, ಆ ರೀತಿ ಯಾವುದೇ ಉಲ್ಲೇಖ ಇಲ್ಲ ಅಂತ ಹೇಳ್ತದೆ. ವಿಕಿಪೀಡಿಯಾ ಹೇಳುತ್ತೆ, ಗ್ರೂಕ್ ಹೇಳುತ್ತೆ, ಡೀಪ್ ಸಿ ಹೇಳುತ್ತೆ, ಎಲ್ಲ ಅದನ್ನೇ ಹೇಳ್ಬೇಕಾದ್ರೆ ಈ ಹೆಣ್ಣು ಮಗಳು ಇಷ್ಟೊಂದು ಸುಳ್ಳು ಹೇಳ್ತಾಳ, ಇಷ್ಟೊಂದು ಸುಳ್ಳು ಹೇಳ್ಬೇಕಾ ಈ ಹೆಣ್ಣು ಮಗಳು? ಜನರನ್ನ ದಾರಿ ತಪ್ಪಿಸ್ಬೇಕಾ? ಆ ಹಿಂದೂ ಧರ್ಮ ಅಂತ ಒಂದು ಟೈಟಲ್ ನ ಇಟ್ಕೊಂಡು ಇವರು ಹೊಟ್ಟೆ ಪಾಡ್ಗೋಸ್ಕರ ಈ ರೀತಿ ದಾರಿ ತಪ್ಪಿಸ್ಬೇಕಾ? ಇವರು ಯಾತಕ್ಕೋಸ್ಕರ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ? ಶಿವಾಜಿ ಮಹಾರಾಜರನ್ನ ಆರಾಧಿಸ್ತಾರಂತೆ ವಿಯೆಟ್ನಾದಲ್ಲಿ. ಇವೆಲ್ಲ ಯಾಕಿಂತಹ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ? ಹಿಂಗೆ ದಾರಿ ತಪ್ಪಿಸಿ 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 ಹಿಂದೂ ಯುವಕರನ್ನ, ಅಮಾಯಕ ಹಿಂದೂ ಯುವಕರನ್ನ ದಾರಿ ತಪ್ಪಿಸಿ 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 ಪ್ರಚೋದನೆ ಮಾಡಿ ಇವತ್ತು ಇವರು ಸೇಫ್ ಆಗಿರ್ತಾರೆ. ಒಂದು ಭಾಷಣಕ್ಕೆ ಇಷ್ಟು ಅಂತ ಹಣ ತಗೊಳ್ತಾರೆ, ಇವರು ಸೇಫ್ ಆಗಿದ್ದಾರೆ. ಆದ್ರೆ ಹಾಳಾಗ್ತಾ ಇರೋದು ಯಾರು? ಅಮಾಯಕ ಯುವಕರು. ವೇಣುಗೋಪಾಲ್ ಹೆಂಗ್ ಸತ್ರು? ಟಿ ನರಸೀಪುರದವರು. ಹರ್ಷ ಹೆಂಗ್ ಸತ್ರು? ಪ್ರವೀಣ್ ನೆಟ್ಟಾರ್ ಹೇಗ್ ಸತ್ರು? ಶಿವು ಉಪ್ಪಾರ್ ಹೇಗ್ ಸತ್ರು? ಚಿಕ್ಕಮಗಳೂರಿನ ಒಬ್ಬ ವಿದ್ಯಾರ್ಥಿ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ? ಎಲ್ಲ ಇಂತಹ ಪ್ರಚೋದನೆ. ಚಕ್ರವರ್ತಿ ಸೂಲಿಬೆಲೆ ಇವರು ಇಂಥವ್ರು ಮಾತನಾಡೋದ್ರಿಂದ ಪ್ರಚೋದನೆಗೆ ಒಳಪಟ್ಟು ಜೀವವನ್ನ ಕಳ್ಕೊಂಡಿದ್ದಾರೆ. ಎಷ್ಟೋ ಜನ ಇವತ್ತು ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಅವರ ಜೀವನ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇವರು ಮಾತ್ರ ಭಾಷಣ ಮಾಡಿಕೊಂಡು, ಉಗ್ರವಾದ ಭಾಷಣ ಮಾಡಿಕೊಂಡು ಈ ರೀತಿ ಸುಳ್ಳುಗಳನ್ನ ಹಬ್ಬಿಸಿ ಜನರ ದಾರಿಯನ್ನ ತಪ್ಪಿಸ್ತಾ ಇದ್ದಾರಲ್ಲ. ಇದ್ರ ಬಗ್ಗೆ ನಾವು ಮಾತನಾಡಬಾರ್ದಾ? ಇದ್ರ ಬಗ್ಗೆ ಹೇಳ್ಬಾರ್ದಾ? ಇದೇ ಚಕ್ರವರ್ತಿ ಸೂಲಿಬೆಲೆ 2013ರಿಂದ ಇವತ್ತಿನವರೆಗೂ ಎಷ್ಟು ಸುಳ್ಳುಗಳನ್ನ ಹೇಳಿದ್ದಾರೆ ವ್ಯಕ್ತಿ, ಎಷ್ಟು ಸುಳ್ಳುಗಳನ್ನ ಹೇಳಿದ್ದಾರೆ. ಅವರ ಬಗ್ಗೆ ವಿಡಿಯೋವನ್ನೇ ಒಂದು ಎಪಿಸೋಡೇ ಮಾಡ್ಬೋದು. ಇಡೀ ವರ್ಷ ಪೂರ್ತಿ 365 ದಿವಸವೂ ಸಹ ಚಕ್ರವರ್ತಿ ಹೇಳಿದ ಸುಳ್ಳುಗಳು ಅಂತೇಳಿ ಒಂದು ಎಪಿಸೋಡೇ ಮಾಡ್ಬೋದು, ಒಂದು ಕಾರ್ಯಕ್ರಮವನ್ನೇ ಮಾಡ್ಬೋದು. ಅಷ್ಟು ಸುಳ್ಳುಗಳನ್ನ ಹೇಳಿದ್ದಾರೆ, ಅಷ್ಟು ಸುಳ್ಳುಗಳನ್ನು. ನಿಮ್ಮ ಅಕ್ಷರ ಮೀಡಿಯಾ ಯಾತಕ್ಕೆ ಇವೆಲ್ಲ ಹೇಳ್ತಾ ಇದೆ, ಯಾತಕ್ಕೆ ಈ ರೀತಿ ಮಾತನಾಡ್ತಾ ಇದೆ ಅಂತಂದ್ರೆ, ನಮ್ಮ ಮುಂದೆ ಸತ್ಯ ಹೇಳೋರ್ಗಿಂತ ಸುಳ್ಳು ಹೇಳೋರಿಗೆ ಬೆಲೆ ಜಾಸ್ತಿ ಇದೆ ಅಂತಾರಲ್ಲ, ಆ ಸುಳ್ಳುಗಳನ್ನ ತಿಳಿಸಿ ನೀವು ಜಾಗೃತ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಿಮ್ಮ ಅಕ್ಷರ ಮೀಡಿಯಾ ಇಂತಹ ವಿಡಿಯೋಗಳನ್ನ ತೋರಿಸಿ ಈ ರೀತಿ ಮೋಸ ಹೋಗ್ಬೇಡಿ ಅಂತ ಹೇಳ್ತಾ ಇದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.